ನಮಸ್ಕಾರ ಸ್ನೇಹಿತರೆ, Update alert kannada ಚಾನೆಲ್ಗೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಂದು ನಾವು ಮಾತನಾಡಲಿರುವ ವಿಷಯ ಕರ್ನಾಟಕದ ಹವಾಮಾನದಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಮುಂದಿನ ನಾಲ್ಕು ದಿನಗಳ ಕಾಲ ಈ ಜಿಲ್ಲೆಗಳಿಗೆ ಭಾರಿ ಮಳೆ ಆಗುತ್ತೆ ಮತ್ತು ಈ ಜಿಲ್ಲೆಗಳಿಗೆ ನಾರ್ಮಲ್ ಮಳೆ ಕೂಡ ಆಗುತ್ತೆ ಮತ್ತು ಈ ಜಿಲ್ಲೆಗಳಿಗೆ ಈ ರೀತಿ ಅನೇಕ ನಿಮಗೆ ಶಾಕಿಂಗ್ ಆಗುವಂತಹ ಇನ್ಫಾರ್ಮೇಶನ್ ಇದೆ. ಹಾಗೂ ಗಾಳಿ, ತಾಪಮಾನ ಮತ್ತು ಅನೇಕ ಜಿಲ್ಲೆಗಳಿಗೆ ಎಚ್ಚರಿಕೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ, ನಿಮ್ಮ ಜಿಲ್ಲೆಗೆ ಸಂಬಂಧಿಸಿದ ಮಾಹಿತಿಯನ್ನ ಮಿಸ್ ಮಾಡ್ಕೋಬೇಡಿ. ಪ್ರತಿಯೊಬ್ಬ ವೀಕ್ಷಕರು ಕೂಡ ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ವೀಕ್ಷಕರೇ ನೋಡಿ, ಕರ್ನಾಟಕದಲ್ಲಿ ಚಳಿಗಾಲದಲ್ಲೂ ವರುಣನ ಆರ್ಭಟ ಹೆಚ್ಚಾಗೇನೆ ಇದೆ. ಅದರಲ್ಲೂ ಈ ಜಿಲ್ಲೆಗಳಿಗೆ ಮತ್ತೆ ಅಲರ್ಟ್ ಅಂದ್ರೆ ಆರೆಂಜ್ ಅಲರ್ಟ್ ಮತ್ತು ಯೆಲ್ಲೋ ಅಲರ್ಟ್ ಹಾಗೂ ರೆಡ್ ಅಲರ್ಟ್ ಅಂತ ಹೇಳ್ತೇವಲ್ಲ, ಮಳೆಯ ಎಚ್ಚರಿಕೆಯನ್ನ ಕೊಡಲಾಗಿದೆ. ಬನ್ನಿ, ರೈನ್ ಅಲರ್ಟ್ ಯಾವ ಜಿಲ್ಲೆಗಳಿಗೆ ಮಳೆ ಆಗುತ್ತೆ ಎಲ್ಲಾ ವಿವರವನ್ನ ತಿಳಿಸಿಕೊಡ್ತಾನೆ. ವೀಕ್ಷಕರೇ ನೋಡಿ, ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನೋಡಿ, ನಾವು ನಿಮಗೆ ಯಾವುದೇ ರೀತಿ ಬೇಡದೇ ಇರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋನ ನೋಡ್ತಾ ಇರುವಂತಹ ವೀಕ್ಷಕರು ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ವೀಕ್ಷಕರೇ, ಇಲ್ಲಿ ಕರ್ನಾಟಕದ ಮಳೆಯ ಒಂದು ಹವಾಮಾನ ವರದಿಯನ್ನ ಕೇಳಿದ್ರೆ ಖಂಡಿತ ಪ್ರತಿಯೊಬ್ಬರು ಕೂಡ ಶಾಕ್ ಆಗ್ತೀರಾ. ನೋಡಿ, I M D ಮುನ್ಸೂಚನೆ ಬಗ್ಗೆ ಮುಖ್ಯ ಮಾಹಿತಿ ಇದಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ಭಾರತೀಯ ಹವಾಮಾನ ಇಲಾಖೆ National Weather Agency of India ನೀಡಿರುವ ಮಾಹಿತಿಯ ಪ್ರಕಾರ ಇಲ್ಲಿ ಜನವರಿ ಮೂವತ್ತು ಹಾಗೂ ಮೂವತ್ತೊಂದು ಮತ್ತು ಫೆಬ್ರವರಿ ಒಂದು ದೇಶದ ಹಲವು ರಾಜ್ಯಗಳಲ್ಲಿ ಗುಡುಗು ಸಹಿತ ಮಳೆಯ ಎಚ್ಚರಿಕೆಯನ್ನ ನೀಡಲಾಗಿದೆ. ವಿಶೇಷವಾಗಿ ಕರ್ನಾಟಕ, ತಮಿಳುನಾಡು, ಕೇರಳ, ತೆಲಂಗಾಣ ಭಾಗದಲ್ಲಿ ಬಿರುಗಾಳಿ ಮಳೆ ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿದೆ. ಹಾಗೂ ಇಲ್ಲಿ ನೋಡಿ, ನೀವು ನಂಬೋದಿಲ್ಲ, ಗಾಳಿಯ ವೇಗ ಎಷ್ಟಿದೆ ಅಂತಂದ್ರೆ ಗಂಟೆಗೆ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಸಾಧ್ಯತೆ ಜೋರಾಗಿದೆ. ಇದರಿಂದ ಶೀತ ಮತ್ತಷ್ಟು ಹೆಚ್ಚಾಗಲಿದೆ, ಚಳಿ ಮತ್ತಷ್ಟು ಜೋರಾಗಲಿದೆ ಅಂತ ಕರ್ನಾಟಕ ಮತ್ತು ಭಾರತೀಯ ಹವಾಮಾನ ಇಲಾಖೆ ನ್ಯಾಷನಲ್ ವೆದರ್ ಏಜೆನ್ಸಿ ಇಂಡಿಯಾ ನೀಡಿರುವಂಥದ್ದು ವೀಕ್ಷಕರೇ. ಮತ್ತು ಕರ್ನಾಟಕದ ಮೇಲೆ ಹವಾಮಾನದ ಪ್ರಭಾವ ಹೀಗಿದೆ ನೋಡಿ. ಇದೀಗ ನೇರವಾಗಿ ಕರ್ನಾಟಕಕ್ಕೆ ಬರುವುದಾದರೆ ರಾಜ್ಯದಲ್ಲಿ ಮೂರು ರೀತಿಯ ಹವಾಮಾನ ಸ್ಥಿತಿ ಕಾಣಬಹುದು. ಮೊದಲನೆಯದಾಗಿ ಭಾರೀ ಮಳೆ ಬೀಳುವ ಜಿಲ್ಲೆಗಳು, ಎರಡನೆಯದಾಗಿ ಸಾಮಾನ್ಯ ಅಂದ್ರೆ ನಾರ್ಮಲ್, ಎಷ್ಟು ಅಂದ್ರೆ ಅಧಿಕ ಪ್ರಮಾಣದಲ್ಲಿ ಮಳೆ ಬರೋದಿಲ್ಲ, ಹಾಗೆ ಮಳೆ ಬರದೇನೂ ಕೂಡ ಇರೋದಿಲ್ಲ, ಮಳೆ ಬರುತ್ತೆ, ಸಾಮಾನ್ಯವಾಗಿ ಮಳೆ ಬರುವಂತಹ ಜಿಲ್ಲೆಗಳು. ಮೂರು, ಮಳೆ ಇಲ್ಲದ ಅಥವಾ ಕಡಿಮೆ ಮಳೆ ಇರುವ ಜಿಲ್ಲೆಗಳು. ಪ್ರತಿ ವಿಭಾಗವನ್ನು ಜಿಲ್ಲಾವಾರು ಸ್ಪಷ್ಟವಾಗಿ ನೋಡೋಣ ಬನ್ನಿ, ಯಾವ ಯಾವ ಜಿಲ್ಲೆಗಳಿಗೆ ಹೇಗಿದೆ ಅಂತ ತಿಳಿಸಿಕೊಡ್ತೇನೆ ವೀಕ್ಷಕರೇ. ಮೊದಲನೆಯದಾಗಿ ಅಧಿಕ ಪ್ರಮಾಣ ಮಳೆ ಬೀಳುವ ಜಿಲ್ಲೆಗಳು ನೋಡೋದಾದ್ರೆ ಕರಾವಳಿ ಕರ್ನಾಟಕಕ್ಕೆ ಹೈ ಅಲರ್ಟ್ ಅಂತಾನೆ ಹೇಳ್ಬೋದು. ಅದರಲ್ಲೂ ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ. ನೋಡಿ, ಈ ಮೂರು ಜಿಲ್ಲೆಗಳಿಗೂ ಕೂಡ ಇಲ್ಲಿ ಬಲವಾದ ಗಾಳಿ ಅಂದ್ರೆ ಅಧಿಕವಾದಂತಹ ಗಾಳಿ ಮತ್ತು ಗುಡುಗು ಸಹಿತ ಮಳೆ ಆಗುತ್ತೆ ಹಾಗೂ ಕೆಲವೆಡೆ ಎತ್ತರದ ಅಲೆಗಳು ಕೂಡ ಬರುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ಹವಾಮಾನ ಇಲಾಖೆ ಕೊಟ್ಟಿರುವಂತದ್ದು. ಮತ್ತು ಇಲ್ಲಿ ಮೀನುಗಾರರಿಗೆ ವಿಶೇಷ ಎಚ್ಚರಿಕೆಯನ್ನ ಕೊಡಲಾಗಿದೆ. I M D ಸೂಚನೆಯ ಪ್ರಕಾರ ಸಮುದ್ರದ ಅಲೆಗಳು ಜಾಸ್ತಿ ಇರುವುದರಿಂದ ಮೀನುಗಾರರು ಸಮುದ್ರಕ್ಕೆ ಇಳಿಯಬಾರದು. ನೋಡಿ, ಹೆಚ್ಚಾಗಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಈ ಕಾರವಾರ ಆಗಲಿ ಹಾಗೂ ಉಡುಪಿ ಈ ಕರಾವಳಿ ಪ್ರದೇಶದ ಜಿಲ್ಲೆಗಳ ಒಂದು ಜನರು ಮೀನುಗಾರಿಕೆ ಇದ್ದವರು ಆದಷ್ಟು ಸಮುದ್ರಕ್ಕೆ ಹೋಗ್ತಾರೆ. ಆದಷ್ಟು ಈ ಒಂದು ವಿಡಿಯೋನ ಅವರಿಗೆ ಶೇರ್ ಮಾಡಿ ಮತ್ತು ವಿಡಿಯೋನ ಕೊನೆಯವರೆಗೂ ಕೂಡ ನೋಡ್ತಾ ಹೋಗಿ. ನೋಡಿ, ಇಲ್ಲಿ ಮಲೆನಾಡು ಜಿಲ್ಲೆಗಳಿಗೆ ನೋಡಿ, ಇಲ್ಲಿ ಶಿವಮೊಗ್ಗ ಆಗಲಿ, ಚಿಕ್ಕಮಗಳೂರು ಆಗಲಿ, ಹಾಸನ ಆಗಲಿ, ಕೊಡಗು ಆಗಲಿ, ಈ ಜಿಲ್ಲೆಗಳಲ್ಲಿ ಇಲ್ಲಿ ಮಧ್ಯಮದಿಂದ ಭಾರಿ ಮಳೆ ಬೀಳುತ್ತಂತೆ ಮತ್ತು ಬೆಳಿಗ್ಗೆ ಮಂಜು ಇರುತ್ತೆ ಹಾಗೂ ಸಂಜೆ ಗುಡುಗು ಇರುತ್ತೆ ಅಂತ ಹೇಳಲಾಗಿದೆ. ತಾಪಮಾನ ಬಂದ್ಬಿಟ್ಟು ಸಾಮಾನ್ಯಕ್ಕಿಂತ ಎರಡರಿಂದ ಮೂರು ಡಿಗ್ರಿ ಕಡಿಮೆ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಹಾಗೆ ಎರಡನೆಯದಾಗಿ ನಾರ್ಮಲ್ ಮಳೆ ಬೀಳುವಂತಹ ಜಿಲ್ಲೆಗಳ ಪಟ್ಟಿ. ವೀಕ್ಷಕರೇ, ಅಧಿಕ ಪ್ರಮಾಣದಲ್ಲಿ ಮಳೆ ಬರೋದಿಲ್ಲ, ಆದರೆ ಮಳೆ ಬರದೇನೂ ಕೂಡ ಇರೋದಿಲ್ಲ, ಖಂಡಿತ ಮಳೆ ಬರುತ್ತೆ. ಅವು ಯಾವ ಜಿಲ್ಲೆಗಳು ಅಂತ ನೋಡೋದಾದ್ರೆ ನೋಡಿ, ನಿಮ್ಮ ಜಿಲ್ಲೆನೂ ಕೂಡ ಇಲ್ಲಿ ಇರಬಹುದು. ಯಾಕಂದ್ರೆ ಇಲ್ಲಿ ತುಂಬಾ ಜಿಲ್ಲೆಗಳಿಗೆ, ಅಂದ್ರೆ ಅದರಲ್ಲೂ ಬೆಂಗಳೂರು ನಗರ ಜಿಲ್ಲೆಗೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಮತ್ತು ಮೈಸೂರು ಜಿಲ್ಲೆಗೆ ಮತ್ತು ಮಂಡ್ಯ ಜಿಲ್ಲೆಗೆ ಮತ್ತು ರಾಮನಗರ ಜಿಲ್ಲೆಗೆ ಮತ್ತು ತುಮಕೂರು ಜಿಲ್ಲೆಗೆ ಹಾಗೂ ಚಾಮರಾಜನಗರ ಜಿಲ್ಲೆಗೆ, ಇವಿಷ್ಟು ಜಿಲ್ಲೆಗಳಿಗೆ ಅಂದ್ರೆ ಟೋಟಲ್ ಆಗಿ ಆರು ಜಿಲ್ಲೆಗಳಿಗೆ ಇಲ್ಲಿ ಮಧ್ಯಾಹ್ನ ಅಥವಾ ಸಂಜೆ ಚದುರಿದ ಮಳೆ ಅಂತಲೇ ಹೇಳ್ಬೋದು. ಅಂದರೆ ಒಂದೇ ಪ್ರಮಾಣದಲ್ಲಿ ಬರೋದಿಲ್ಲ, ಇಲ್ಲಿ ಹನಿ ಹನಿ ಮಳೆ ಬರುತ್ತೆ ಅಥವಾ ನಾರ್ಮಲ್ ಆಗಿ ಮಳೆ ಬರುತ್ತೆ. ಅದು ಕೂಡ ಮಧ್ಯಾಹ್ನ ಅಥವಾ ಸಂಜೆ ಸಮಯದಲ್ಲಿ ಮಳೆ ಬರುತ್ತೆ ಅಂತ ಹೇಳಲಾಗಿದೆ. ಕೆಲವೊಮ್ಮೆ ಗುಡುಗು ಅಷ್ಟೇ ಬರುವಂತಹ ಸಾಧ್ಯತೆ ಇರುತ್ತೆ. ಗಾಳಿ ಬಂದ್ಬಿಟ್ಟು ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ಪರ್ ಅವರ್ ಇದೆ. ಮತ್ತು ಬೆಂಗಳೂರು ಜನರು ನೋಡಿ, ಬೆಳಿಗ್ಗೆ ಮೋಡ ಕವಿದ ವಾತಾವರಣ ಇರುತ್ತೆ, ಸಂಜೆ ಲೈಟ್ ರೇನ್ ಆಗುವಂತಹ ಸಾಧ್ಯತೆ ಇರುತ್ತೆ ಮತ್ತು ರಾತ್ರಿ ಚಳಿ ಜಾಸ್ತಿ ಆಗುವಂತಹ ಸಾಧ್ಯತೆ ಇರುತ್ತೆ. ಇವಾಗ ಮೂರನೆಯದಾಗಿ ನೋಡಿ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಇದನ್ನು ತಿಳ್ಕೊಳ್ಳಿ. ಮಳೆ ಕಡಿಮೆ ಅಥವಾ ಮಳೆನೇ ಇಲ್ಲದ ಜಿಲ್ಲೆಗಳು, ಅದರಲ್ಲೂ ಬಳ್ಳಾರಿ ಜಿಲ್ಲೆ, ಕೊಪ್ಪಳ ಜಿಲ್ಲೆ, ವಿಜಯಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಈ ಆರು ಜಿಲ್ಲೆಗಳಿಗೂ ಕೂಡ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಒಣ ಹವೆ ಅಂದ್ರೆ ಒಣ ಹವಾಮಾನ ಕಂಡು ಬರಲಿದೆ. ಮಳೆ ಸಾಧ್ಯತೆ ತುಂಬಾ ಕಡಿಮೆ ಇದೆ, ಆದರೆ ಶೀತ ಗಾಳಿ ಇರುತ್ತೆ ಅಂತ ಹೇಳಲಾಗಿದೆ. ಮತ್ತು ಬೆಳಿಗ್ಗೆ ಹಾಗೂ ರಾತ್ರಿ ತಾಪಮಾನ ತುಂಬಾ ಕಡಿಮೆ ಆಗಿರುತ್ತೆ, ಹಗಲು ಸ್ವಲ್ಪ ಬಿಸಿ ಆಗುವಂತಹ ಸಾಧ್ಯತೆ ಇರುತ್ತೆ ಈ ಆರು ಜಿಲ್ಲೆಗಳಿಗೆ. ಮತ್ತು ನೋಡಿ, ಇಲ್ಲಿ ಕೊನೆಯದಾಗಿ ಎಲ್ಲರಿಗೂ ಕೂಡ ಸಾರ್ವಜನಿಕರಿಗೆ ಸೂಚನೆಯನ್ನು ಕೊಡಲಾಗಿದೆ I M D ಇಂದ. ನೋಡಿ, ತಾಪಮಾನ ಇಳಿಕೆ ಅಂತ ಹೇಳ್ಬೋದು. I M D ತಿಳಿಸಿರುವಂತೆ ಭಾರಿ ಮಳೆ ಮತ್ತು ಶೀತ ಗಾಳಿ ಎರಡರಿಂದ ಮೂರು ಡಿಗ್ರಿ ತಾಪಮಾನ ಇಳಿಕೆಯಾಗುತ್ತೆ ಈ ಮೂರರಿಂದ ನಾಲ್ಕು ದಿನಗಳವರೆಗೆ. ಹಾಗೂ ಅಂದರೆ ಇಲ್ಲಿ ವಿಶೇಷವಾಗಿ ಮಕ್ಕಳು ಆಗಲಿ, ವಯೋವೃದ್ಧರು ಆಗಲಿ ಹಾಗೂ ಆರೋಗ್ಯ ಸಮಸ್ಯೆ ಇರುವವರು ಆಗಲಿ ಚಳಿ ಕಾಯಿಲೆಗಳಿಂದ ಎಚ್ಚರಿಕೆಯಿಂದ ಇರಿರಿ ಅಂತ ಹೇಳಲಾಗಿದೆ. ಮತ್ತು ಉತ್ತರ ಭಾರತದ ಸ್ಥಿತಿಯಂತೂ ತುಂಬ ನೋಡಿ, ಇಲ್ಲಿ ಒಂದು ಚಿಕ್ಕದಾಗಿ ಕೊನೆಯದಾಗಿ ಅಪ್ಡೇಟ್ ಕೊಟ್ಬಿಡ್ತಾನೆ, ಸಣ್ಣ ಮಾಹಿತಿ ಸ್ನೇಹಿತರೆ. ನೋಡಿ, ಈ ಜನವರಿ ಮೂವತ್ತೊಂದು ಮತ್ತು ಫೆಬ್ರವರಿ ಒಂದು ರಾಜಸ್ಥಾನ ಆಗಲಿ, ಜಮ್ಮು ಕಾಶ್ಮೀರ ಆಗಲಿ, ಲಡಾಖ್ ಮತ್ತು ಹಿಮಾಚಲ ಪ್ರದೇಶ ಆಗಲಿ ಇಲ್ಲಿ ಮಳೆ ಮತ್ತು ಹಿಮಪಾತ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ಇದು ದಕ್ಷಿಣ ಭಾರತದ ಹವಾಮಾನಕ್ಕೂ ಪರೋಕ್ಷ ಪ್ರಭಾವ ಬೀರುತ್ತೆ. ನೋಡಿ ಸ್ನೇಹಿತರೆ, ಒಟ್ಟಾರೆ ಹೇಳುವುದಾದರೆ ಕರಾವಳಿ ಮತ್ತು ಮಲೆನಾಡ ಪ್ರದೇಶಗಳಲ್ಲಿ ಮಳೆ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ ಮತ್ತು ದಕ್ಷಿಣ ಒಳನಾಡು ಜಿಲ್ಲೆಗಳಿಗೆ ನಾರ್ಮಲ್ ಮಳೆ ಅಂತಲೇ ಹೇಳ್ಬೋದು ಮತ್ತು ಉತ್ತರ ಒಳನಾಡು ಜಿಲ್ಲೆಗಳಿಗೆ ಮಳೆ ತೀರಾ ಕಡಿಮೆ ಅಥವಾ ಮಳೆ ಆಗದೇ ಇರಬಹುದು. ನಿಮ್ಮ ಜಿಲ್ಲೆಯ ಹವಾಮಾನ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ರೈತರು ಅಥವಾ ಮೀನುಗಾರರು ಅಥವಾ ಪ್ರಯಾಣಿಕರಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Update alert kannada ವನ್ನು. ನಿಮ್ಮ ಜಿಲ್ಲೆ ಹೆಸರನ್ನು ಕಾಮೆಂಟ್ನಲ್ಲಿ ಬರೆಯಿರಿ, ನಾನು ನಿಮಗೆ ಪ್ರತಿದಿನ ಅಪ್ಡೇಟನ್ನು ಕೊಡುತ್ತೇನೆ. ಜಾಗರೂಕರಾಗಿರಿ, ಸುರಕ್ಷಿತರಾಗಿರಿ.